ನೀವು ಈಗ ನೋಡ್ತಿರೋ ಈ ಸ್ಟೋರಿಯಲ್ಲಿ ನವರಸಗಳು ತುಂಬಿ ಹೋಗಿವೆ. ಲವ್, ಸೆಕ್ಸ್, ದೋಖ, ವಾತ್ಸಲ್ಯ, ದ್ವೇಷ, ಪ್ರತೀಕಾರ, ಮೋಸ, ನಯವಂಚನೆ, ನಿಕೃಷ್ಟ ಮನಸ್ಥಿತಿ, ಹೀಗೆ ಒಂದಲ್ಲ ಎರಡಲ್ಲ ಅಂತ ನವರಸಗಳು ಈ ಸ್ಟೋರಿಯಲ್ಲಿ ತುಂಬಿ ಹೋಗಿದೆ. ಅದು ಹರಿಯಾಣದ ಗುರುಗ್ರಾಮ್ ನಗರ. ಇಲ್ಲಿನ ಅನ್ಸಲ್ ವ್ಯಾಲಿಯ ವ್ಯೂ ಸೊಸೈಟಿ ಅಪಾರ್ಟ್ಮೆಂಟ್ ನ 8ನೇ ಫ್ಲೋರ್ ನಲ್ಲಿರೋ ಒಂದು ಫ್ಲಾಟ್ ನ ಮಾಜಿ ಜರ್ನಲಿಸ್ಟ್ ಶಫಾಲಿ ಬನ್ಸಿನ್ ತಿವಾರಿ ಅನ್ನೋ 35 ವರ್ಷದ ಯುವತಿ ಮಾರಾಟಕ್ಕಿಟ್ಟಿದ್ಲು. ನ್ಯೂಸ್ ಪೇಪರ್ ನಲ್ಲಿ ಆಡ್ ನೋಡಿದ್ದ ರಿಯಲ್ ಎಸ್ಟೇಟ್ ಕಂಪನಿಯೊಂದರ ಸೀನಿಯರ್ ಎಂಪ್ಲಾಯಿ ಆಗಿದ್ದ ವಿಕ್ರಮ್ ಚೌಹಾಣ್ ಶಫಾಲಿಗೆ ಫೋನ್ ಮಾಡಿದ್ದ. 8ನೇ ಫ್ಲೋರ್ನಲ್ಲಿದ್ದ ತ್ರಿಬಲ್ ಬೆಡ್ರೂಮ್ ಫ್ಲಾಟ್ ಅವನಿಗೆ ತುಂಬಾ ಇಷ್ಟವಾಗಿತ್ತು. 2 ದಿನದಲ್ಲಿ ಅಗ್ರಿಮೆಂಟ್ ಮಾಡಿಕೊಳ್ಳೋಣ, ನೀವು ರೆಡಿ ಅಂದ್ರೆ ಅಡ್ವೊಕೇಟ್ನ ಕರೆಸ್ತೀನಿ ಅಂತ ವಿಕ್ರಮ್ ಹೇಳಿದ್ದ. ಶಫಾಲಿ ನಾವು ಪಕ್ಕದ ಫ್ಲಾಟ್ನಲ್ಲೇ ಇರ್ತೀವಿ, ಅದಕ್ಕಾಗಿನೇ ಈ ಫ್ಲಾಟ್ನ ಮಾರ್ತಾ ಇದ್ದೀವಿ ಅಂತ ಅಂದಿದ್ಲು. ಅಲ್ಲದೆ ನೀವು ಯಾವಾಗ ರೆಡಿ ಅಂದ್ರೂ ನಮಗೆ ತೊಂದರೆ ಇಲ್ಲ ಅಂದಿದ್ಲು. ಇತ್ತ ವಿಕ್ರಮ್ 3 ದಿನಕ್ಕೆ ಫುಲ್ ಕ್ಯಾಶ್ ಕೊಟ್ಟು ಫ್ಲಾಟ್ನ ಖರೀದಿ ಮಾಡಿದ್ದ. ಬಳಿಕ ಫ್ಲಾಟ್ಗೆ ಸುಣ್ಣ ಬಣ್ಣ ಮಾಡಿಸಿ 3 ದಿನದಲ್ಲಿ ತನ್ನ ಪತ್ನಿ ದೀಪಿಕಾ ಹಾಗೂ 3 ವರ್ಷದ ಮಗಳ ಜೊತೆ ಮನೆಯ ಗೃಹ ಪ್ರವೇಶವನ್ನ ಮಾಡಿದ್ದ. ಮನೆಯ ಗೃಹ ಪ್ರವೇಶಕ್ಕೆ ಮನೆ ಮಾರಿದ್ದ ಶೆಫಾಲಿ ಹಾಗೂ ಆಕೆಯ ಗಂಡನನ್ನು ವಿಕ್ರಮ್ ಇನ್ವೈಟ್ ಮಾಡಿದ್ದ. ವಿಕ್ರಮ್ ಪತ್ನಿ ದೀಪಿಕಾ ಖಾಸಗಿ ಬ್ಯಾಂಕ್ ಒಂದರಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ಲು. ಇಬ್ಬರಿಗೂ ಕೈ ತುಂಬಾ ಸಂಬಳ ಬರ್ತಿತ್ತು. ಹೀಗಾಗಿ ಇವರಿಬ್ಬರಿಗೆ ಯಾವುದೇ ಆರ್ಥಿಕ ಸಮಸ್ಯೆ ಇರಲಿಲ್ಲ. ಲೈಫ್ ತುಂಬಾ ಚೆನ್ನಾಗಿ ಸಾಕ್ತಿತ್ತು. ಅಪಾರ್ಟ್ಮೆಂಟ್ ಹತ್ರ ಒಳ್ಳೆ ಪಾರ್ಕ್ ಇತ್ತು. ಮಕ್ಕಳ ಪ್ಲೇಯಿಂಗ್ ಗ್ರೌಂಡ್ ಕೂಡ ಇತ್ತು. ದೀಪಿಕಾ ಬೆಳಗ್ಗೆ 9 ಗಂಟೆಗೆಲ್ಲ ಬ್ಯಾಂಕ್ಗೆ ಹೋಗಬೇಕಿದ್ದ ಕಾರಣ ಮನೆ ಕೆಲಸ ಹಾಗೂ ಅಡುಗೆ ಕೆಲಸದಲ್ಲಿ ಬ್ಯುಸಿಯಾಗಿರ್ತಿದ್ಲು. ಬೆಳಗ್ಗೆ ಏಳ್ತಿದ್ದ ವಿಕ್ರಮ್ ಅಪಾರ್ಟ್ಮೆಂಟ್ ನ ಸುತ್ತಮುತ್ತ ವಾಕಿಂಗ್ ಮಾಡ್ತಾ ಬಳಿಕ ಕೆಲಸಕ್ಕೆ ಹೋಗ್ತಿದ್ದ. ಇತ್ತ ವಿಕ್ರಮ್ಗೆ ಫ್ಲಾಟ್ ಮಾರಿದ್ದ ಶಫಾಲಿ ಕೂಡ ಬೆಳಗ್ಗೆ ವಾಕಿಂಗ್ಗೆ ಬರ್ತಿದ್ಲು. ಇದರಿಂದ ವಿಕ್ರಮ್ ಹಾಗೂ ಶಫಾಲಿ ಎದುರು ಬದುರಾಗ್ತಿದ್ರು. ಇಬ್ಬರಿಗೂ ಮೊದಲೇ ಪರಿಚಯವಿದ್ದ ಕಾರಣ ಇಬ್ರು ಜೊತೆ ಜೊತೆಯಲ್ಲೇ ವಾಕಿಂಗ್ ಮಾಡ್ತಿದ್ರು. ಇದು ಇವರಿಬ್ಬರ ನಡುವಿನ ಫ್ರೆಂಡ್ಶಿಪ್ಗೆ ಕಾರಣವಾಗಿತ್ತು. ಶಫಾಲಿ ದಿನ ಬಂದು ದೀಪಿಕಾ ಜೊತೆನೂ ಹರಟೆ ಹೊಡೆದು ಹೋಗ್ತಿದ್ಲು. ಇತ್ತ ವಿಕ್ರಮ್ ಹಾಗೂ ಶಫಾಲಿ ಜೊತೆ ಜೊತೆಯಲ್ಲೇ ವಾಕಿಂಗ್ ಮಾಡ್ತಾ ಬೆವರು ಹರಿಸ್ತಿದ್ರು. ಇದು ಎಲ್ಲಿಯವರೆಗೂ ಹೋಯ್ತು ಅಂದ್ರೆ ಬೆಡ್ರೂಮ್ ನಲ್ಲಿ ಶಫಾಲಿಯ ಸುಂದರವಾದ ಜಾಗಿಂಗ್ ಟ್ರ್ಯಾಕ್ ಮೇಲೆ ವಿಕ್ರಮ್ ವಾಕಿಂಗ್ ಮಾಡ್ತಾ ಬೆವರು ಹರಿಸೋವರೆಗೂ ಬಂದಿತ್ತು. ಪ್ರತಿದಿನ ವಾಕಿಂಗ್ ಮುಗೀತಿದ್ದಂತೆ ವಿಕ್ರಮ್ ಶಫಾಲಿ ಮಂಚದ ಮೇಲೆ ಜಾಗಿಂಗ್ ಮಾಡೋಕೆ ಶುರು ಮಾಡ್ತಿದ್ರು. ವಿಕ್ರಮ್ ಪತ್ನಿ ದೀಪಿಕಾ ಆಫೀಸ್ಗೆ ಹೋಗ್ತಿದ್ದಂತೆ ಇತ್ತ ಶಫಾಲಿ ವಿಕ್ರಮ್ ಬೆಡ್ರೂಮ್ ನ ಸೇರ್ಕೊಂಡು ಪಾರ್ಟ್ ಟೈಮ್ ಹೆಂಡತಿಯಾಗಿ ಬಿಡ್ತಿದ್ಲು. ಶಫಾಲಿ ಬೆಡ್ರೂಮ್ ನಲ್ಲಿ ನರಳಾಡ್ತಾ ವಿಕ್ರಮ್ಗೆ ಎತ್ತೆತ್ತಿ ಕೊಡ್ತಿದ್ರೆ ಅವನು ಅವಳ ಕಾಮೋನ್ಮಾದಕ್ಕೆ ಹುಚ್ಚನಾಗಿ ಇನ್ನಷ್ಟು ಜೋರಾಗಿ ಬಾರಿಸಿ ಅವಳ ದೇಹದ ಮೇಲೆ ಬೆವರು ಹರಿಸ್ತಿದ್ದ. ಅತ್ತ ವಿಕ್ರಮ್ ಹೆಂಡತಿ ಹಾಗೂ ಪಕ್ಕದ ಮನೆಯವರಿಗೆ ಅನುಮಾನ ಬರಬಾರದು ಅಂತ ದೀಪಿಕಾ ಇದ್ದಾಗ ಶಫಾಲಿ ಆಗಾಗ ಮನೆಗೆ ಬಂದು ಹೋಗ್ತಿದ್ಲು. ಏನಾದ್ರೂ ಸ್ಪೆಷಲ್ ಅಡುಗೆ ಮಾಡಿದ್ರೆ ತಗೊಂಡು ಬಂದು ಕೊಡ್ತಿದ್ಲು. ಆದ್ರೂ ಶಫಾಲಿ ತನಗಿಂತ ತನ್ನ ಗಂಡನ ಜೊತೆನೆ ಹೆಚ್ಚು ಸಲುಗೆಯಿಂದ ಇರೋದನ್ನ ದೀಪಿಕಾ ಗಮನಿಸಿದ್ಲು. ಗಂಡನ ಜೊತೆನೆ ಜಾಸ್ತಿ ಮಾತಾಡ್ತಾಳೆ ಅನ್ನೋ ಸಣ್ಣ ಅನುಮಾನ ದೀಪಿಕಾಗೆ ಶುರುವಾಗಿತ್ತು. ಜೊತೆಗೆ ವಾಕಿಂಗ್ಗೆ ಹೋಗೋದಕ್ಕೆ ವಿಕ್ರಮ್ ಸ್ಮಾರ್ಟ್ ಆಗಿ ರೆಡಿಯಾಗಿ ಹೋಗ್ತಿದ್ದ. ಇದರಿಂದ ದೀಪಿಕಾ ಗಂಡನನ್ನ ಒಂದು ದಿನ ಫಾಲೋ ಮಾಡಿದ್ಲು. ಆಗ ತನ್ನ ಗಂಡ ವಿಕ್ರಮ್ ಹಾಗೂ ಶಫಾಲಿ ಜೊತೆ ಜೊತೆಯಲ್ಲಿ ವಾಕಿಂಗ್ ಮಾಡ್ತಿರೋದನ್ನ ಕಣ್ಣಾರೆ ನೋಡಿ ಕಾದು ಕೆಂಡವಾಗಿ ಹೋಗಿದ್ಲು ದೀಪಿಕಾ.
ಅದೊಂದು ದಿನ ಭಾನುವಾರ ಎಲ್ರು ಮನೆಯಲ್ಲೇ ಇರ್ತಾರೆ ಅನ್ಕೊಂಡ ಶಫಾಲಿ ಹೊಕ್ಕಳು ಕಾಣಿಸುವಂತೆ ರೆಡ್ ಕಲರ್ ಟ್ರಾನ್ಸ್ಪರೆಂಟ್ ಸೀರೆ ಉಟ್ಕೊಂಡು ವಿಕ್ರಮ್ ಮನೆಗೆ ಬಂದಿದ್ಲು. ಶಫಾಲಿ ವಿಕ್ರಮ್ ಮುಂದೆ ತನ್ನ ಮೈಮಾಟವನ್ನ ಪ್ರದರ್ಶನ ಮಾಡ್ತಿರೋದನ್ನ ದೀಪಿಕಾ ಕಿಚನ್ ನಿಂದಲೇ ವಾರೆಗಣ್ಣಿಂದ ಗಮನಿಸಿದ್ಲು. ಶಫಾಲಿ ಹೊರಗೆ ಹೋಗೋವರೆಗೂ ಸುಮ್ಮನಿದ್ದ ದೀಪಿಕಾ ಬಳಿಕ ತನ್ನ ಗಂಡನಿಗೆ ಕ್ಲಾಸ್ ತಗೊಂಡಿದ್ಲು. ಇನ್ಮೇಲೆ ಅವಳು ನಮ್ಮ ಮನೆಗೆ ಬರೋದು ಬೇಡ, ನೀನಾಗಿ ನೀನೇ ಅವಳಿಗೆ ಹೇಳಿದ್ರೆ ಸರಿ, ಇಲ್ಲ ಅಂದ್ರೆ ನಾನೇ ಅವಳ ಮನೆಗೆ ಹೋಗಿ ನಮ್ಮ ಮನೆಗೆ ಬರಬೇಡ ಅಂತ ಹೇಳ್ಬೇಕಾಗುತ್ತೆ, ನಿಮ್ಮಿಬ್ಬರ ನಡುವೆ ಏನ್ ನಡೀತಿದೆ ಅಂತ ದೀಪಿಕಾ ಗಂಡನಿಗೆ ಜಾಡಿಸಿದ್ಲು. ಆದ್ರೆ ಕಿಲಾಡಿ ವಿಕ್ರಮ್ ನಮ್ಮಿಬ್ಬರ ನಡುವೆ ಏನಿದೆ, ಇಬ್ರು ಫ್ರೆಂಡ್ಸ್ ಅಷ್ಟೇ, ಒಂದು ಹೆಣ್ಣು ಗಂಡು ಕ್ಲೋಸ್ ಆಗ್ಬಾರ್ದ, ಹೆಣ್ಣಿನ ಬುದ್ಧಿ ತೋರಿಸ್ಬಿಟ್ಟೆ ಅಲ್ವಾ ಅಂತ ಹೆಂಡತಿ ಮೇಲೇನೆ ರೇಗಾಡಿದ್ದ. ಆದ್ರೆ ದೀಪಿಕಾ ಸಹ ಒಂದು ಹೆಣ್ಣಾಗಿದ್ದ ಕಾರಣ ಇಬ್ಬರ ನಡುವೆ ಏನ್ ನಡೀತಿದೆ ಅನ್ನೋದನ್ನ ಅರ್ಥ ಮಾಡ್ಕೊಂಡಿದ್ಲು. ಆದ್ರೂ ಏನು ಗೊತ್ತಿಲ್ಲದಂತೆ ಸುಮ್ಮನಾಗಿದ್ಲು. ನಿಮ್ಮಿಬ್ಬರ ನಡುವೆ ಅದೇನಿದೆಯೋ ನನಗೆ ಗೊತ್ತಿಲ್ಲ, ನಿಮ್ಮಿಬ್ಬರ ನಡುವೆ ಇನ್ಮೇಲೆ ಫ್ರೆಂಡ್ಶಿಪ್ ಕೂಡ ಇರಬಾರ್ದು, ಮೊದಲು ಅವಳನ್ನ ಮನೆಗೆ ಬರಬೇಡ ಅಂತ ಹೇಳುವಂತೆ ಗಂಡನಿಗೆ ಒಳ್ಳೆ ಮಾತಲ್ಲೇ ದೀಪಿಕಾ ಎಚ್ಚರಿಸಿದ್ಲು. ಹೆಂಡತಿ ವಾರ್ನಿಂಗ್ ಕೊಟ್ಟಿದ್ದೆ ತಡ, ಮಾರನೇ ದಿನವೇ ಶಫಾಲಿ ಹತ್ರ ನಮ್ಮಿಬ್ಬರ ವಿಷಯ ನನ್ನ ಹೆಂಡತಿಗೆ ಗೊತ್ತಾಗಿದೆ, ನಿನ್ನ ಇನ್ಮೇಲೆ ಮನೆಗೆ ಬರಬೇಡ ಅಂತ ಹೇಳಿದಾಳೆ ಅಂತ ಶಫಾಲಿಗೆ ವಿಕ್ರಮ್ ಹೇಳಿದ್ದ. ಇದಕ್ಕೆ ಶಫಾಲಿ ಉರಿದು ಬೂದಿಯಾಗಿದ್ಲು. ನನ್ನೇ ಮನೆಗೆ ಬರಬೇಡ ಅಂತಾಳ ಅಂತ ವಿಕ್ರಮ್ ಮೇಲೆ ಕೂಗಾಡಿದ್ಲು. ಇದರಿಂದ ಇನ್ಮೇಲೆ ನಾನು ನಿಮ್ಮ ಮನೆ ಹೊಸ್ತಿಲು ಕೂಡ ತುಳಿಯೋದಿಲ್ಲ ಅಂತ ಶಫಾಲಿ ಶಪಥವನ್ನ ಮಾಡಿದ್ಲು. ಆದ್ರೆ ಕಾಮದ ಕನವರಿಕೆಯಲ್ಲಿ ಬೆಂದು ಹೋಗ್ತಿದ್ದ ಇವಳಿಗೆ ಕಾಚ ಎಳೆಯುವವರು ಬೇಕಿದ್ದ ಕಾರಣ ನೀನೇ ನನ್ನ ಮನೆಗೆ ಬಂದ್ಬಿಡು ಅಂತ ವಿಕ್ರಮ್ಗೆ ಶಫಾಲಿ ಆಫರ್ ಕೊಟ್ಟಿದ್ಲು. ಶಫಾಲಿ ಗಂಡ ಆಫೀಸ್ಗೆ, ದೀಪಿಕಾ ಬ್ಯಾಂಕ್ಗೆ ಹೋಗ್ತಿದ್ದಂತೆ ವಿಕ್ರಮ್ ಶಫಾಲಿ ಮನೆಗೆ ಬಂದು ಬಾಗಿಲು ಹಾಕೊಳ್ತಿದ್ದ. ಬಳಿಕ ಬೆಡ್ರೂಮ್ ನಲ್ಲಿ ಇಬ್ರು ಒಬ್ಬರನ್ನೊಬ್ಬರು ಬಿಟ್ಟಿರಲಾರದಷ್ಟು ಬಂಧವೇನೋ ಅನ್ನೋ ಹಾಗೆ ಮಂಚದ ಮೇಲೆ ಮೈಮರೆಯುತ್ತಿದ್ರು. ಇದೇ ಗ್ಯಾಪ್ ಅಲ್ಲಿ ವಿಕ್ರಮ್ ಹೆಂಡತಿಗೂ ಸಹ ಸಮಬಾಳು ಕೊಟ್ಟಿದ್ದ ಪರಿಣಾಮ ದೀಪಿಕಾ ಪ್ರೆಗ್ನೆಂಟ್ ಆಗಿದ್ಲು. ಇದರಿಂದ ದೀಪಿಕಾ ಕೆಲಸಕ್ಕೆ ಲಾಂಗ್ ಲೀವ್ ಹಾಕಿ ಮನೆಯಲ್ಲೇ ಇರುವಂತಾಗಿತ್ತು. ಪರಿಣಾಮ ವಿಕ್ರಮ್ ಹಾಗೂ ಶಫಾಲಿ ನಡುವೆ ತುಂಬಾ ಗ್ಯಾಪ್ ಬಂದಿತ್ತು. ಆದ್ರೆ ಪತ್ನಿಗೆ 7 ತಿಂಗಳು ತುಂಬುತ್ತಿದ್ದಂತೆ ಡೆಲಿವರಿ ನೆಪದಲ್ಲಿ ದೀಪಿಕಾಳನ್ನ ವಿಕ್ರಮ್ ಅವಳ ತವರು ಮನೆಗೆ ಕಳಿಸಿದ್ದ. ಜೊತೆಗೆ ಮಗಳು ಇರೋದ್ರಿಂದ ಮಗು ಆದ್ರೆ ನೋಡ್ಕೊಳ್ಳೋದಕ್ಕೆ ಕಷ್ಟವಾಗುತ್ತೆ ಅಂತ ದೀಪಿಕಾನ ಮಗಳ ಸಮೇತ ತವರು ಮನೆಯಲ್ಲಿ ಬಿಟ್ಟು ಬಂದಿದ್ದ. ದೀಪಿಕಾ ತವರು ಮನೆಗೆ ಹೋಗಿದ್ದೆ ತಡ, ಶೆಫಾಲಿ ವಿಕ್ರಮ್ನ ಹೇಳೋರು ಕೇಳೋರು ಇಲ್ಲದಂತಾಗಿತ್ತು. ಇದರಿಂದ ಎರಡೂ ಮನೆಗಳಲ್ಲಿ ಇಬ್ರು ರೊಚ್ಚಿಗೇಳ್ತಿದ್ರು. 5-6 ತಿಂಗಳ ಗ್ಯಾಪ್ನ ಫುಲ್ಫಿಲ್ ಮಾಡೋದಕ್ಕೆ ಅಂತಾನೆ ಇಬ್ರು ಲೇಹ್ ಲಡಾಖ್ಗೆ 10 ದಿನ ಟ್ರಿಪ್ಗೆ ಹೋಗಿದ್ರು. ಹೊಸದಾಗಿ ಮದುವೆಯಾಗಿರುವ ನವಜೋಡಿಯಂತೆ ರೊಚ್ಚಿಗೆದ್ದು ಇಬ್ರು 10 ದಿನ ಎಂಜಾಯ್ ಮಾಡಿದ್ರು. ಗಂಡ ಟ್ರಿಪ್ ಮುಗಿಸಿ ಬರುವಷ್ಟರಲ್ಲಿ ದೀಪಿಕಾ ಗಂಡು ಮಗುವಿಗೆ ಜನ್ಮ ಕೊಟ್ಟಿದ್ಲು. ಮನೆಗೆ ವಾರಸುದಾರ ಬಂದ ಅಂತ ಖುಷಿಯಲ್ಲಿ ವಿಕ್ರಮ್ ತೇಲಾಡಿದ್ದ. ಕಥೆಯಲ್ಲಿ ಟ್ವಿಸ್ಟ್ ಏನಂದ್ರೆ ಪಕ್ಕದ ಮನೆಯ ಪ್ರಿಯಕರ ಹರಿಸಿದ ರಸಧಾರೆಗೆ ಶಫಾಲಿ ಕೂಡ ಪ್ರೆಗ್ನೆಂಟ್ ಆಗಿದ್ಲು. ಹೀಗಾಗಿ ಮತ್ತೆ ಇಬ್ಬರ ನಡುವೆ ಗ್ಯಾಪ್ ಬಂದಿತ್ತು. ಆದ್ರೆ ಶಫಾಲಿ ನಿನಗೆ ಮಗ ಹುಟ್ಟಿದ ಮೇಲೆ ಬದಲಾಗ್ಬಿಟ್ಟೆ, ನಾನಂದ್ರೆ ನಿನಗೆ ಇಷ್ಟಾನೇ ಇಲ್ಲ ಅಂತ ವಿಕ್ರಮ್ ಮೇಲೆ ಮುನಿಸಿಕೊಂಡಿದ್ಲು. ಅಲ್ಲದೆ ನನ್ನ ಗಂಡನ ಜೊತೆ ಇಷ್ಟು ವರ್ಷ ಟ್ರೈ ಮಾಡಿದ್ರು ನಾನು ಪ್ರೆಗ್ನೆಂಟ್ ಆಗ್ಲಿಲ್ಲ, ಆದ್ರೆ ನಿನ್ನಿಂದ ನಾನು ತಾಯಿಯಾಗಿದ್ದೀನಿ, ನೀನು ನನಗೆ ದೇವರು ಕೊಟ್ಟ ವರ. ಆದ್ರೆ ನೀನು ನಿನ್ನ ಮಕ್ಕಳು ಹಾಗೂ ಹೆಂಡತಿನ ನೋಡ್ಕೊಂಡು ಅವರ ಖುಷಿಯಲ್ಲೇ ಇರ್ತೀಯ ಅಂತ ಶೆಫಾಲಿ ಕಣ್ಣೀರು ಹಾಕಿದ್ಲು. ಯಾವಾಗ ಶೆಫಾಲಿ ಪ್ರೆಗ್ನೆಂಟ್ ಅನ್ನೋ ವಿಷಯ ಗೊತ್ತಾಯ್ತೋ ವಿಕ್ರಮ್ಗೆ ಮತ್ತೊಂದು ಲಡ್ಡು ಬಾಯಿಗೆ ಬಂದು ಬಿದ್ದಂತಾಗಿತ್ತು. ಇದರಿಂದ ನೀನು ಪ್ರೆಗ್ನೆಂಟ್ ಆದ್ಯಾ ಅಂತ ಶೆಫಾಲಿಯನ್ನ ಮುದ್ದಾಡಿದ್ದ. ಆದ್ರೆ ಇದೇ ಗ್ಯಾಪಲ್ಲಿ ಶೆಫಾಲಿ ಮತ್ತೊಂದು ಶಾಕ್ ಕೊಟ್ಟಿದ್ಲು. ನನ್ನಿಂದ ನಿನ್ನ ಬಿಟ್ಟಿರೋದಕ್ಕೆ ಆಗೋದಿಲ್ಲ, ನಾವಿಬ್ರು ಮದುವೆಯಾಗೋಣ, ನಾನು ನನ್ನ ಗಂಡನಿಗೆ ಡೈವರ್ಸ್ ಕೊಡ್ತೀನಿ, ನೀನು ನಿನ್ನ ಹೆಂಡತಿಗೆ ಆ ಫ್ಲಾಟ್ ಬರ್ಕೊಟ್ಟು ಡೈವರ್ಸ್ ಕೊಡು, ನಾವಿಬ್ರು ಮದುವೆಯಾಗಿ ಹಾಯಾಗಿ ಇರೋಣ ಅಂತ ಶೆಫಾಲಿ ವಿಕ್ರಮ್ಗೆ ಆಫರ್ ಕೊಟ್ಟಿದ್ಲು. ಇದಕ್ಕೆ ವಿಕ್ರಮ್ ಕೂಡ ಸರಿ ಅಂತ ತಲೆ ಆಡಿಸಿದ್ದ. ಇತ್ತ ಶೆಫಾಲಿ ತನ್ನ ಗಂಡನ ಹತ್ರ ಡೈವರ್ಸ್ ಬೇಕು ಅಂತ ನೇರವಾಗಿ ಕೇಳಿದ್ಲು. ಹೆಂಡತಿ ಡೈವರ್ಸ್ ಕೇಳ್ತಿದ್ದಂತೆ ಇವಳ ಗಂಡ ಮರು ಮಾತಾಡದೆ ಸರಿ ಕೊಡ್ತೀನಿ ಅಂತ ಅಂದಿದ್ದ. ಯಾಕಂದ್ರೆ ಶೆಫಾಲಿ ಹಾದಿ ತಪ್ಪಿದ್ದಾಳೆ ಅನ್ನೋದು ಇವಳ ಗಂಡನಿಗೆ ಚೆನ್ನಾಗಿ ಗೊತ್ತಿತ್ತು. ಅಲ್ಲದೆ ವಿಕ್ರಮ್ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡು ಅವನ ಕಾರಣದಿಂದಲೇ ಪ್ರೆಗ್ನೆಂಟ್ ಆಗಿದ್ದಾಳೆ ಅನ್ನೋದು ಶೆಫಾಲಿ ಗಂಡನಿಗೆ ತಿಳಿದಿತ್ತು. ಆದ್ರೆ ಈ ವಿಷಯವನ್ನ ಕೆದಕಿ ಮನೆಯಲ್ಲಿ ಗಲಾಟೆ ಮಾಡಿದ್ರೆ ನೆಮ್ಮದಿ ಹಾಳಾಗುತ್ತೆ, ಅವಳು ಮಾಡಿದ ಪಾಪದಲ್ಲಿ ಅವಳು ಹೋಗ್ತಾಳೆ ಅಂತ ಇವಳ ಗಂಡ ಎಲ್ಲವನ್ನ ನೋಡಿನೂ ನೋಡದಂತಿದ್ದ. ಕೊನೆಗೆ ಶೆಫಾಲಿನೇ ಡೈವರ್ಸ್ ಅಂತಿದ್ದಂತೆ ಇವಳ ಗಂಡ ಇವಳಿಗೆ ಡೈವರ್ಸ್ ಕೊಡೋದಕ್ಕೆ ಮುಂದಾಗಿದ್ದ. ಶೆಫಾಲಿ ನನ್ನ ಗಂಡ ಡೈವರ್ಸ್ಗೆ ಒಪ್ಕೊಂಡಿದ್ದಾನೆ ಅಂತಿದ್ದಂತೆ ವಿಕ್ರಮ್ ಸಹ ಸೀದಾ ದೀಪಿಕಾ ಹತ್ರ ಬಂದು ಅವಳಿಗೆ ಅಸಲಿ ವಿಷಯವನ್ನ ತಿಳಿಸಿದ್ದ. ನನಗೆ ಡೈವರ್ಸ್ ಬೇಕು, ನಾನು ಶೆಫಾಲಿಯನ್ನ ಲವ್ ಮಾಡ್ತಾ ಇದ್ದೀನಿ, ಅವಳು ಪ್ರೆಗ್ನೆಂಟ್ ಆಗಿದ್ದಾಳೆ, ಅವಳ ಜೊತೆ ರಿಲೇಶನ್ಶಿಪ್ ನಲ್ಲಿ ಇದ್ಕೊಂಡು ನಿನ್ನ ಜೊತೆ ಜೀವನ ಮಾಡೋಕೆ ಆಗಲ್ಲ, ನನಗೆ ಡೈವರ್ಸ್ ಬೇಕು ಅಂತ ವಿಕ್ರಮ್ ಹೆಂಡತಿಯನ್ನ ಕೇಳಿದ್ದ. ಆದ್ರೆ ದೀಪಿಕಾ ಗಂಡನ ಮಾತಿಗೆ ಶಾಕ್ ಆಗೋದ್ರ ಜೊತೆಗೆ ಕೆರಳಿ ಹೋಗಿದ್ಲು. ನನ್ನ ಮಕ್ಕಳನ್ನ ತಂದೆ ಇಲ್ಲದ ತಬ್ಬಲಿಯಂತೆ ಸಾಕೋಕೆ ನನಗೆ ಇಷ್ಟವಿಲ್ಲ, ನಾನು ಯಾವುದೇ ಕಾರಣಕ್ಕೂ ನಿನಗೆ ಡೈವರ್ಸ್ ಕೊಡೋದಿಲ್ಲ, ನೀನೇ ನಿಮ್ಮಿಬ್ಬರ ನಡುವಿನ ರಿಲೇಶನ್ಶಿಪ್ಗೆ ಬ್ರೇಕ್ ಹಾಕಬೇಕು ಅಂತ ದೀಪಿಕಾ ವಿಕ್ರಮ್ಗೆ ಎಚ್ಚರಿಸಿದ್ಲು. ಆದ್ರೆ ವಿಕ್ರಮ್ ನನಗೆ ಡೈವರ್ಸ್ ಬೇಕೇ ಬೇಕು ಅಂತ ಮನೆಯಲ್ಲಿ ಜಗಳ ಶುರು ಮಾಡಿದ್ದ. ಇದಕ್ಕಾಗಿನೇ ದೀಪಿಕಾಳನ್ನ ಪ್ರತಿದಿನ ಹಿಡಿದು ಥಳಿಸಿ ಹಿಂಸೆ ಕೊಡ್ತಿದ್ದ. ಈ ವಿಷಯವನ್ನ ದೀಪಿಕಾ ತನ್ನ ಪೋಷಕರಿಗೆ ಹೇಳಿದ್ಲು. ಅತ್ತೆ ಮಾವ ಬಂದು ಅಳಿಯನ ಕಾಲು ಹಿಡ್ಕೊಂಡ್ರು ಏನು ಪ್ರಯೋಜನವಾಗಿರ್ಲಿಲ್ಲ. ಬಳಿಕ ದೀಪಿಕಾ ತನ್ನ ಅತ್ತೆ ಮಾವನಿಗೂ ವಿಷಯವನ್ನ ತಿಳಿಸಿದ್ಲು. ಆಗ ವಿಕ್ರಮ್ ತಂದೆ ತಾಯಿ ಬಂದು ಮಗನಿಗೆ ಬೈದು ಬುದ್ಧಿ ಹೇಳಿದ್ರು ಸಹ ಇವನು ಬದಲಾಗಿರ್ಲಿಲ್ಲ. ಇದರಿಂದ ಏನು ಪ್ರಯೋಜನವಿಲ್ಲ ಅನ್ಕೊಂಡ ವಿಕ್ರಮ್ ಕೊನೆಗೆ ತನ್ನ ಹೆಂಡತಿಯನ್ನ ಕೊಲೆ ಮಾಡಿದ್ರೇನೆ ನನ್ನ ದಾರಿ ಕ್ಲಿಯರ್ ಆಗುತ್ತೆ ಅನ್ನೋ ನಿರ್ಧಾರಕ್ಕೆ ಬಂದಿದ್ದ. ಹೆಂಡತಿಯನ್ನ ಕೊಲೆ ಮಾಡೋದಕ್ಕೆ ಪ್ಲಾನ್ ಹಾಕಿದ ವಿಕ್ರಮ್ ಫ್ಯಾಮಿಲಿ ಟ್ರಿಪ್ಗೆ ಪ್ಲಾನ್ ಮಾಡಿ ಸೂಸೈಡ್ ಸ್ಪಾಟ್ ಆಗಿದ್ದ ನೈನಾ ಟಾಪ್ಗೆ ದೀಪಿಕಾಳನ್ನ ಕರ್ಕೊಂಡು ಬಂದಿದ್ದ. ಆ ದಿನ ರಾತ್ರಿ ಹೋಟೆಲ್ನಲ್ಲಿ ಪತ್ನಿ ಮಕ್ಕಳ ಜೊತೆ ಖುಷಿ ಖುಷಿಯಾಗಿ ಇದ್ದ. ಮಾರನೇ ದಿನ ನೈನಾ ಟಾಲ್ ಹಿಲ್ಗೆ ಹೋಗೋಣ ಅಂತ ಹೆಂಡತಿಗೆ ಹೇಳಿದ್ದ. ಆದ್ರೆ ಅದು ಸೂಸೈಡ್ ಸ್ಪಾಟ್ ಆಗಿದ್ದ ಕಾರಣ ದೀಪಿಕಾಗೆ ಅನುಮಾನ ಶುರುವಾಗಿತ್ತು. ಮಾರನೇ ದಿನ ಬೆಟ್ಟ ನೋಡೋಕೆ ಹೋಗೋಣ ಅಂತಿದ್ದಂತೆ ದೀಪಿಕಾ ನನಗೆ ಹುಷಾರಿಲ್ಲ ಅಂತ ಹೋಟೆಲ್ ರೂಮ್ ನಿಂದ ಹೊರಗೆ ಬರೋದಕ್ಕೂ ಹಿಂದೇಟು ಹಾಕಿದ್ಲು. ಇತ್ತ ಶೆಫಾಲಿ ನಿಮಿಷಕ್ಕೊಂದು ಮೆಸೇಜ್ ಮಾಡಿ ಅವಳ ಕಥೆಯನ್ನ ಮುಗಿಸಿದ್ಯಾ, ಇವತ್ತು ಕೊಲೆ ಮಾಡ್ತೀಯಾ, ನಾಳೆ ಕೊಲೆ ಮಾಡ್ತೀಯಾ, ಏನಾಯ್ತು, ಏನ್ ಮಾಡ್ತಾ ಇದೀಯಾ ಅಂತೆಲ್ಲ ಟಾರ್ಚರ್ ಕೊಡ್ತಿದ್ಲು. ಇತ್ತ ಪತ್ನಿನ ಕೊಲ್ಲೋಕೆ ಆಗದೆ ವಿಕ್ರಮ್ ಮನೆಗೆ ವಾಪಸ್ ಬಂದಿದ್ದ. ಆದ್ರೆ ಶಫಾಲಿ ಮಾತ್ರ ಕೆಂಡ ನುಂಗಿದವಳಂತೆ ಆಡ್ತಿದ್ಲು. ನಿನಗೆ ಹೆಂಡತಿನ ಕೊಲ್ಲೋದಕ್ಕೆ ಆಗ್ಲಿಲ್ಲ, ನನ್ನ ಮುಂದೆ ಮಾತ್ರ ಬಿಲ್ಡಪ್ ಕೊಡ್ತೀಯಾ, ನಾಚಿಕೆ ಆಗಲ್ವಾ ನಿನಗೆ ಅಂತ ವಿಕ್ರಮ್ನ ಕೆರಳಿಸಿದ್ಲು. ಮೊದಲೇ ಹೆಂಡತಿಯನ್ನ ಕೊಲೆ ಮಾಡೋದಕ್ಕೆ ಸಾಧ್ಯವಾಗದೆ ಒದ್ದಾಡಿದ್ದ ವಿಕ್ರಮ್ ಶಫಾಲಿ ಮಾತಿನಿಂದ ಇನ್ನಷ್ಟು ಕಾದು ಹೋಗಿದ್ದ. ಅದೊಂದು ದಿನ ದೀಪಿಕಾ ಮನೆ ದೇವರ ಹಬ್ಬ ಅಂತ ಇಡೀ ದಿನ ಉಪವಾಸ ಇದ್ದು ಸಂಜೆ ಮನೆಯಲ್ಲಿ ಪೂಜೆ ಮಾಡೋಕೆ ಎಲ್ಲವನ್ನ ರೆಡಿ ಮಾಡ್ಕೊಂಡಿದ್ಲು. ಮನೆಗೆ ವಿಕ್ರಮ್ ತಂದೆ ತಾಯಿಯನ್ನು ಕರೆದಿದ್ಲು. ಹಬ್ಬದಡಿಗೆ ಮಾಡಿ ಎಲ್ಲರಿಗೂ ಬಡಿಸಿದ್ಲು. ಆದ್ರೆ ದೀಪಿಕಾ ಅತ್ತೆ ಮಾವನಿಗೆ ಸೊಸೆಯ ಸಂಸಾರದ್ದೇ ಚಿಂತೆಯಾಗಿತ್ತು. ಮಗನನ್ನ ಒಂಟಿಯಾಗಿ ಕರ್ಕೊಂಡು ಹೋಗಿ ಮಕ್ಕಳ ಮುಖವನ್ನ ನೋಡು, ನೀನು ಅವಳನ್ನೇ ತಲೆಯಲ್ಲಿ ತುಂಬಿಕೊಂಡಿದೀಯಾ, ಯೋಚನೆ ಮಾಡು, ಅವಳ ಮಾಯೆಯಲ್ಲೇ ಜೀವನವನ್ನ ಹಾಳು ಮಾಡ್ಕೋಬೇಡ ಅಂತ ವಿಕ್ರಮ್ ತಂದೆ ಮಗನಿಗೆ ಬುದ್ಧಿ ಹೇಳಿದ್ದ. ಸೊಸೆಗೆ ನೀನು ಯೋಚನೆ ಮಾಡಬೇಡ, ನಿನಗೆ ನಾವಿದೀವಿ ಅಂತ ಅತ್ತೆ ಧೈರ್ಯ ತುಂಬಿದ್ಲು. ಆದ್ರೆ ವಿಕ್ರಮ್ ಮಾತ್ರ ಅಪ್ಪ ಅಮ್ಮ ಹೋಗ್ತಿದ್ದಂತೆ ಪತ್ನಿ ಮೇಲೆ ಸಿಡಿಮಿಡಿಗೊಂಡಿದ್ದ. ಮತ್ತೆ ನನಗೆ ಡೈವರ್ಸ್ ಬೇಕು ಅಂತ ಹಠ ಹಿಡಿದಿದ್ದ. ಈ ವಿಷಯವನ್ನ ಅಪ್ಪ ಅಮ್ಮನಿಗೆ ಯಾಕೆ ಹೇಳ್ದೆ ಅಂತ ಗಲಾಟೆ ಮಾಡಿದ್ದ. ದೀಪಿಕಾ ತನ್ನ ಗಂಡ ಚೆನ್ನಾಗಿ ಇರಬೇಕು ಅಂತ ಇಡೀ ದಿನ ಉಪವಾಸವಿದ್ಲು. ಆದ್ರೆ ದುರುಳ ಗಂಡ ಮಾತ್ರ ಹೆಂಡತಿಯನ್ನು ಹಿಡಿದು ಹಿಗ್ಗ ಮುಗ್ಗ ಹೊಡೆದಿದ್ದ. ಮುಖಾಮೂತಿ ನೋಡದೆ ಚಚ್ಚಿ ಕೆಡವಿ ಹಾಕಿದ್ದ. ಬಳಿಕ ಬಾಲ್ಕನಿಗೆ ಎಳ್ಕೊಂಡು ಬಂದವನೇ ದೀಪಿಕಾಳನ್ನ ಮೇಲಕ್ಕೆ ಎತ್ತಿ ಬಾಲ್ಕನಿಯಿಂದ ಕೆಳಕ್ಕೆ ಎಸೆದಿದ್ದ. ಏನಾಗ್ತಿದೆ ಅಂತ ಅನ್ಕೊಳ್ಳುವಷ್ಟರಲ್ಲಿ 8ನೇ ಫ್ಲೋರ್ನಿಂದ ನೆಲಕ್ಕೆ ಅಪ್ಪಳಿಸಿದ ದೀಪಿಕಾ ಸ್ಥಳದಲ್ಲೇ ಉಸಿರು ಚೆಲ್ಲಿದ್ಲು. ದೀಪಿಕಾ ಕೆಳಗೆ ಬಿದ್ದು ಪ್ರಾಣ ಬಿಡುತ್ತಿದ್ದಂತೆ ವಿಕ್ರಮ್ ಏನೂ ಗೊತ್ತಿಲ್ಲದವನಂತೆ ಓಡೋಡಿ ಬಂದು ನನ್ನ ಹೆಂಡತಿ ಕೆಳಗೆ ಬಿದ್ದು ಸತ್ತೋದ್ಲು ಅಂತ ನಾಟಕವಾಡಿದ್ದ. ಆದ್ರೆ ವಿಕ್ರಮ್ ಗ್ರಹಚಾರ ಅದೇ ದಿನ ಕೆಟ್ಟಿತ್ತು. ಯಾಕಂದ್ರೆ ವಿಕ್ರಮ್ ಎದುರುಗಡೆ ಅಪಾರ್ಟ್ಮೆಂಟ್ನಲ್ಲಿದ್ದ ವ್ಯಕ್ತಿಯೊಬ್ಬ ಫೋನ್ನಲ್ಲಿ ಮಾತಾಡ್ತಾ ಅವನ ಮನೆಯ ಬಾಲ್ಕನಿಯಲ್ಲಿ ನಿಂತಿದ್ದ. ವಿಕ್ರಮ್ ತನ್ನ ಹೆಂಡತಿಯನ್ನ ಹಿಡಿದು ಥಳಿಸುತ್ತಾ ಇರುವಾಗ್ಲೇ ಅಲ್ಲಿಂದಲೇ ಕೂಗಾಡಿದ್ದ. ಆದ್ರೆ ಇವನನ್ನ ವಿಕ್ರಮ್ ಅಷ್ಟಾಗಿ ಗಮನಿಸಿರ್ಲಿಲ್ಲ. ಬಳಿಕ ಆ ವ್ಯಕ್ತಿ ವಿಡಿಯೋ ರೆಕಾರ್ಡ್ ಮಾಡೋದಕ್ಕೆ ಶುರು ಮಾಡಿದ್ದ. ಅಲ್ಲದೆ ದೀಪಿಕಾನ ಬಾಲ್ಕನಿಯಿಂದ ತಳ್ತಿರೋದನ್ನ ಕಣ್ಣಾರೆ ನೋಡಿ ಬೇಡ ಬೇಡ ಅಂತ ಕೂಗಾಡಿದ್ದ. ಆದ್ರೆ ಕೋಪದ ಕೈಗೆ ಬುದ್ಧಿ ಕೊಟ್ಟಿದ್ದ ವಿಕ್ರಮ್ ಆತ ಕೂಗಿಕೊಳ್ತಿರೋದನ್ನ ಕೇಳಿಸಿಕೊಳ್ಳದೆ ದೀಪಿಕಾನ ಎತ್ತಿ ಎಸೆದೇ ಬಿಟ್ಟಿದ್ದ. ಸ್ಥಳಕ್ಕೆ ಬಂದ ಪೊಲೀಸರಿಗೆ ತೋರಣ ಕಟ್ಟುವಾಗ ದೀಪಿಕಾ ಮೇಲಿಂದ ಬಿದ್ದು ಸತ್ತೋದ್ಲು ಅಂತ ಕತೆ ಕಟ್ಟಿದ್ದ. ನಾನು ಎಷ್ಟೋ ಹಿಡ್ಕೊಳ್ಳೋಕೆ ಟ್ರೈ ಮಾಡಿದೆ, ಆದ್ರೂ ನನ್ನ ಕೈಯಲ್ಲಿ ಅವಳನ್ನ ಕಾಪಾಡೋಕೆ ಆಗ್ಲಿಲ್ಲ ಅಂತ ಕಣ್ಣೀರು ಹಾಕಿದ್ದ. ಇದರಿಂದ ಗಂಡನ ಕೈಯನ್ನ ದೀಪಿಕಾ ಉಗುರಿನಿಂದ ಪರಿಚಿತ ಗುರುತನ್ನ ತೋರಿಸಿದ್ದ. ಆದ್ರೆ ಎದುರು ಮನೆಯ ವ್ಯಕ್ತಿ ಸ್ಥಳಕ್ಕೆ ಉನ್ನತಾಧಿಕಾರಿಗಳು ಬರೋವರೆಗೂ ಸುಮ್ಮನಿದ್ದು ಬಳಿಕ ಮೊಬೈಲ್ನಲ್ಲಿ ರೆಕಾರ್ಡ್ ಆಗಿದ್ದ ವಿಡಿಯೋವನ್ನ ತೋರಿಸಿದ್ದ. ಇದರಿಂದ ವಿಕ್ರಮ್ ನಾಟಕಕ್ಕೆ ಹೆಂಡತಿಯನ್ನ ಕೊಂದ ದಿನವೇ ತೆರೆ ಬಿದ್ದಿತ್ತು. ವಿಕ್ರಮ್ನ ಪೊಲೀಸರು ಎತ್ಕೊಂಡು ಹೋಗಿ ಅವನ ಮೊಬೈಲ್ನ ಚೆಕ್ ಮಾಡ್ತಿದ್ದಂತೆ ಶೆಫಾಲಿ ಜೊತೆಗಿನ ಮಂಚದಾಟ ಬಯಲಾಗಿತ್ತು. ಅಲ್ಲದೆ ಇವರಿಬ್ರು ಮಿಲನ ಮಹೋತ್ಸವದ ಟೈಮಲ್ಲಿ ತಗೊಂಡಿದ್ದ ಫೋಟೋ ಹಾಗೂ ವಿಡಿಯೋಗಳನ್ನ ನೋಡಿ ಪೊಲೀಸರೇ ಶಾಕ್ ಆಗಿದ್ರು. ಅವಳನ್ನ ಮೇಲಿಂದ ತಳ್ಳಿ ಸಾಯಿಸಿ ಬಿಡು ಅಂತ ಶೆಫಾಲಿ ಮಾಡಿದ್ದ ಮೆಸೇಜ್ಗಳು ಇಬ್ರು ಸೇರಿ ದೀಪಿಕಾ ಕೊಲೆಗೆ ಪ್ಲಾನ್ ಮಾಡಿದ್ದು ಸಾಕ್ಷಿಗಳಾಗಿದ್ವು. ಜೊತೆಗೆ ಅಪರಿಚಿತ ವ್ಯಕ್ತಿಯ ವಿಡಿಯೋ ಕೂಡ ಈ ಕೇಸ್ಗೆ ಬಲವಾದ ಸಾಕ್ಷಿಯಾಗಿತ್ತು. ಎಲ್ಲ ಸಾಕ್ಷಿಗಳನ್ನ ಸಂಗ್ರಹಿಸಿದ ಪೊಲೀಸರು ವಿಕ್ರಮ್ ಜೊತೆಗೆ ಶಫಾಲಿನು ಜೈಲಿಗೆ ಕಳಿಸಿದ್ರು. ಕೊನೆಗೆ ಜೈಲಿನಲ್ಲಿ ಶಫಾಲಿ ಗಂಡು ಮಗುವಿಗೆ ಜನ್ಮ ಕೊಟ್ಟಿದ್ಲು. ಕಥೆಯಲ್ಲಿ ಮತ್ತೊಂದು ಭಯಂಕರ ಟ್ವಿಸ್ಟ್ ಏನಂದ್ರೆ, ಶಫಾಲಿ ಮೊದಲಿಗೆ ಗಂಡನ ಕೊಲೆಗೆ ಸ್ಕೆಚ್ ಹಾಕಿದ್ಲಂತೆ. ಯಾಕಂದ್ರೆ ಗಂಡ ಡೈವರ್ಸ್ ಅಂದ್ರೆ ಅಷ್ಟು ಸುಲಭವಾಗಿ ಕೊಡೋದಿಲ್ಲ, ಹೀಗಾಗಿ ನಾವಿಬ್ರು ಸೇರ್ಕೊಂಡು ಗಂಡನ ಕಥೆಯನ್ನ ಮುಗಿಸೋಣ ಅಂತ ಶಫಾಲಿ ವಿಕ್ರಮ್ ಪ್ಲಾನ್ ಮಾಡ್ಕೊಂಡಿದ್ರಂತೆ. ಶಫಾಲಿ ಗಂಡನನ್ನ ಕೊಲೆ ಮಾಡಿದ ಬಳಿಕ ದೀಪಿಕಾಗೆ ಟಾರ್ಚರ್ ಕೊಟ್ರೆ ಅವಳು ಡೈವರ್ಸ್ ಕೊಡ್ತಾಳೆ ಅನ್ನೋದು ವಿಕ್ರಮ್ನ ಐಡಿಯಾ ಆಗಿತ್ತು. ಆದ್ರೆ ಕಥೆಯಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಪಡ್ಕೊಂಡು ಶಫಾಲಿ ಡೈವರ್ಸ್ ಕೇಳ್ತಿದ್ದಂತೆ ಇವಳ ಗಂಡ ಸರಿ ಅಂದಿದ್ದ.
ಇದರಿಂದ ಆ ಬಡಪಾಯಿಯ ಜೀವ ಉಳಿತು. ಕೊನೆಗೆ ಗಂಡನ ದುಡುಕಿನ ನಿರ್ಧಾರಕ್ಕೆ ಚಿನ್ನದಂತಿದ್ದ ಹೆಂಡತಿ ದೀಪಿಕಾ ಇಬ್ಬರು ಮಕ್ಕಳನ್ನು ಬಿಟ್ಟು ಇಹಲೋಕ ತ್ಯಜಿಸುವಂತಾಯಿತು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.